ಈ ಮಿಷನ್ ತೊಗೊಂಡಿಂದ ನಾವು ಹತ್ತು ಮಂದಿ ಕೆಲಸ ಕೊಟ್ಟೇವ್ರಿ. ಅವ್ರಿಗೆಲ್ಲ ಒಂದು ಬದುಕು ಕಟ್ಕೊಳಕ್ ಒಂದು ಹಾದಿ ಮಾಡೇವ್ರಿ. ಹೊಲಕ್ಕೆ ಹೋಗಿ ಅವ್ರಿಗೆ ಸಂಜೆ ಮಟ್ಟ ದುಡಿಯಾಕ ಆಗಂಗಿಲ್ಲ ಸರ. ಎರಡು ಮೂರು ನಾಲ್ಕು ಥರದ ರೊಟ್ಟಿ ಮಾಡೇವ್ರಿ ಸರ್. ಮತ್ತು ಅದ್ರೊಳಗೆ ಹಪ್ಳಾನು ನಾವು ಮಾಡ್ಬೋದು ರೀ. ಇದ್ರೊಳಗೆ ಒಂದ್ ದಿನಕ್ಕೆ ಹೈಯೆಸ್ಟ್ ಅಂತಂದ್ರೆ ನಾವು ಐದು ಸಾವಿರ ತನನು ಮಾಡೇವ್ರಿ ಸರ್. ಬೆಳಿಗ್ಗೆ ನಾವು ಫೋನ್ ಹಚ್ಚಿರಿ ಸಾಯಂಕಾಲ ಬಂದು ನಮ್ಗೆ ಸರ್ವಿಸ್ ಕೊಟ್ಟು ಹೋಗ್ಯಾರಿ ಸರ್. ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಉಳಿತೈತಿ ಸರ್. ನಮ್ದು ಅನ್ನಪೂರ್ಣೇಶ್ವರಿ ರೊಟ್ಟಿ ಕೇಂದ್ರ. ನಾವು ನಂದಿಪುಡ್ಲಿಂದ ಮಿಷನ್ ತೊಗೊಂಡೀವ್ರಿ. ನಾವು ಇಬ್ಬರು ಕೂಡಿ ಸ್ಟಾರ್ಟ್ ಮಾಡಿದ್ದೀವಿ ರೀ ಇದನ್ನು ಫಸ್ಟ್ ಕ ಫಸ್ಟ್ಗೆ ರೀ. ಈಗ ನಾವು ಎರಡು ವರ್ಷ ಆಯ್ತು ರೀ. ಈಗ ನಾವು ಹತ್ತು ಜನಕ್ಕೆ ಕೆಲಸ ಕೊಟ್ಟೇವ್ರಿ. ನಮ್ಮ ಥರನ ಹೆಣ್ಮಕ್ಳು ಮುಂದೆ ಬರ್ಬೇಕಂತಂದ್ರೆ ನಂದಿಪುಡ್ಡಿಗೆ ಹೋಗಿ ರೊಟ್ಟಿ ಮಿಷನ್ ತೊಗೊಂಡು ಅವರು ಮುಂದೆ ಬರ್ಬೋದು ಸರ್.
ಅಮ್ಮ, ಈ ಒಂದು ಮಿಷಿನಲ್ಲಿ ಎಷ್ಟು ವೆರೈಟಿ ರೊಟ್ಟಿಗಳನ್ನ ಮಾಡ್ಬೋದು?
ಎರಡು ಮೂರು ನಾಲ್ಕು ಥರದ ರೊಟ್ಟಿ ಮಾಡೇವ್ರಿ ಸರ್. ರಾಗಿ ರೊಟ್ಟಿ ರೀ ಸರ, ಸಜ್ಜಿ ರೊಟ್ಟಿ ರೀ, ಜೋಳದ ರೊಟ್ಟಿ ರೀ, ಗೊಂಜಾಳ ರೊಟ್ಟಿ ರೀ. ಮತ್ತು ಅದ್ರೊಳಗೆ ಹಪ್ಳಾನು ನಾವು ಮಾಡ್ಬೋದು ರೀ. ಇದ್ರೊಳಗೆ ಟೈಮ್ ಸಿಕ್ಕಾಗ ನಾವು ಹಪ್ಳಾನು ಮಾಡೇವ್ರಿ ಸರ್.
ಒಂದಿನಕ್ಕೆ ಹೈಯೆಸ್ಟ್ ಅಂದ್ರೆ ಎಷ್ಟು ರೊಟ್ಟಿ ಮಾಡಿದೀರಮ್ಮ?
ಒಂದು ದಿನಕ್ಕೆ ಹೈಯೆಸ್ಟ್ ಅಂತಂದ್ರೆ ರೀ ಐದು ಸಾವಿರ ತನನು ಮಾಡೇವ್ರಿ ಸರ್.
ಅಮ್ಮ, ಕೈ ತಟ್ಟಿ ರೊಟ್ಟಿಗಳನ್ನ ಮಾಡೋದಕ್ಕೂ ಮಿಷಿನಲ್ಲಿ ರೊಟ್ಟಿಗಳನ್ನ ಮಾಡೋದಕ್ಕೂ ಏನು ವ್ಯತ್ಯಾಸ ಇದೆ?
ಏನು ವ್ಯತ್ಯಾಸ ಅಂದ್ರೆ ಸರ, ಮಿಷನ್ ಒಳಗೆ ಅಂತಂದ್ರೆ ಸರ ರೊಟ್ಟಿ ಬಡದು ಮಾಡುವಾರ ಈಗ ಯಾರು ಜನ ಇಲ್ರಿ ಸರ. ರೊಟ್ಟಿ ಬಡಿಯಾಕನಾಕೇನ್ರಿ ಎಲ್ಲ ಅದ ಹಿಟ್ಟ ಅದ ಇದೆ ರೀ. ಆದ್ರೆ ಇದ್ರೊಳಗೂ ಟೇಸ್ಟ್ ಬರ್ತೈತ್ರಿ, ಅವ್ರಿಗೆ ಗೊತ್ತಿರೋದಿಲ್ಲ ರೀ. ಇದು ಮಿಷನ್ ಅಂದ ತಕ್ಷಣ ರೀ ನಾವು ರೊಟ್ಟಿ ತಗೋರಿ ಸರ ಅಂತೇಳಿ ನಾವು ರೊಟ್ಟಿ ಕೊಡಾಕ ಹೋದ್ರಿ, ಏ ಮಿಷನ್ ಮಾಡಿದ್ದು ಬೇಡ, ನಮ್ಗೆ ಕೈಲೇ ಬಡ್ದಿದ್ದ ಬೇಕು ಅಂತಾರ್ರಿ. ಆದ್ರೆ ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನಿಲ್ಲ ಸರ. ಇದು ಫಾಸ್ಟ್ ಆಕತಿ, ಅದು ಲೇಟ್ ಆಕತ್ರಿ. ಈಗ ರೊಟ್ಟಿ ಮಾಡೋರು ಯಾರೂ ಇಲ್ರಿ ಸರ, ಎಲ್ಲರೂ ಮಿಷನಿನ ಇದ್ರಾಗ ಇದು ಮಾಡ್ತಾರೆ ರೀ. ಆದ್ರೆ ಇದ್ರ ಮಾಡೋದ್ರೊಳಗೂ ಒಂದು ಇದು ಐತ್ರಿ ಸರ. ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಇದನ್ನ ಸಣ್ಣ ಮಾಡಿರಿ ತೆಳ್ಳಗೆ ಮಾಡ್ತಾರೆ ರೀ. ಅದು ಜಾಸ್ತಿ ಜಾಸ್ತಿ ಹಿಟ್ಟು ಇದು ಮಾಡೋಂಗಿಲ್ಲ ರೀ. ಹಿಂಗಾಗಿ ರೀ ಅದು ಟೇಸ್ಟ್ ಬರೋದಿಲ್ಲ ರೀ. ನಮ್ಮಲ್ಲಿ ಏನೈತಲ್ಲ ರೀ, ನಾವು ಒಂಥರ ಕೈಲೇ ಬಡ್ದ ಥರನ ಬೇಸೋದ್ರೊಳಗೂ ಇದೈತ್ರಿ ಅದು ಸರ. ರೀ ನೀರು ಹಚ್ಚಿರಿ, ಒಬ್ಬೊಬ್ರು ನೀರು ಹಚ್ಚಲಾರ್ದ ಬೇಯಿಸ್ತಾರೆ ರೀ. ನೀರು ಹಚ್ಚಲಾರ್ದ ಬೇಯಿಸಿದ್ರೆ ಅದು ಟೇಸ್ಟ್ ಬರೋದಿಲ್ಲ ರೀ ಸರ.
ಅಮ್ಮ, ಈ ಒಂದು ಮಿಷಿನ್ ಯಾವ ಥರ ಆಪ್ರೇಟ್ ಮಾಡೋದು?
ಹಿಂಗೆ ಇದು ತೆಗೆದು ಹಿಂಗೆ ಹಾಕ್ತೀವಿ ರೀ. ಹಿಂಗೆ ಏಕ ಹಿಂಗೆ ಹಾಕೋತ ಹೋದ್ರಿ ಈ ಥರ ಹಾಕಿದ್ನ ಎಲ್ಲ ಕ ಬರ್ತಾವೆ ರೀ. ಅಲ್ಲಿ ಹಾಗೆ ಒಬ್ರು ಇಬ್ರು ತಕೋತಾರೆ ರೀ, ಹಂಗೆ ಅಲ್ಲಿ ಬೇಸಾಕ್ ಕುಂದಿರ್ತಾರೆ ರೀ.
ಅಮ್ಮ, ಈ ಮಿಷಿನ್ ತೊಗೊಳೋ ತೊಗೊಂಡಾದ್ಮೇಲೆ ಸೊ ಡೆಮೋ ಯಾವ ಥರ ತೋರಿಸ್ಕೊಟ್ರು ಅವರು?
ಹಾಂ ರೀ. ಅವರು ಈಗ ನಾವೇನು ಈಗ ಮಾಡಾಕತ್ತೇವಲ್ಲ ಸರ, ಇದೇ ಥರನ ನಮ್ಮ ಕಡೆಯಿಂದ ಹಿಟ್ಟು ಎಲ್ಲ ರೆಡಿ ಮಾಡಿಸಿ ಬಿಸಿನೀರು ಕಾಯಿಸಿರಿ, ಅದನ್ನೆಲ್ಲ ಸರ್ವಿಸ್ ಅದ್ರ ಮ ಸರ್ವಿಸ್ ಅದನ್ನೆಲ್ಲ ಜೋಡಿಸಿ ಇದು ಮಾಡ್ಕ್ಯಾರಿ, ಹಾಕಿ ರೊಟ್ಟಿ ತೆಗೆದು ಎಲ್ಲ ಇದು ಮಾಡ್ಕ್ಯಾರ ಕೊಟ್ರಿ. ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ರೀ, ಈ ಕಡೆ ಇದು ಮಾಡಿದ್ರೆ ತೆಳ್ಳಗೆ ಬರ್ತೈತಿ, ದಪ್ಪ ಬರ್ತೈತಿ ಅನ್ನೋದೆಲ್ಲ ತೋರಿಸ್ಕೊಟ್ರಿ. ನಾವು ಅದನ್ನ ನೋಡ್ಕೊಂಡು ನಾವು ವಿಡಿಯೋ ಮಾಡ್ಕೊಂಡಿವ್ರಿ. ಅವ್ರು ಹೇಳೋದನ್ನ ನಾವು ವಿಡಿಯೋ ಮಾಡ್ಕೊಂಡಿವ್ರಿ. ಅದನ್ನ ನೋಡ್ಕೊಂಡು ನಾವು ಮಾಡಕ್ಕೆ ಚಾಲು ಮಾಡಿ.
ಅಮ್ಮ, ಈಗ ಈ ಥರ ಒಂದು ಮಿಷಿನ್ನ ತಗೊಂಡು ನಿಮ್ಮ ಜೀವನದಲ್ಲಿ ಯಾವ ಥರ ಸಕ್ಸಸ್ ಆಗಿದೆ ಅಮ್ಮ?
ಹಾಂ, ಯಾವ ಥರ ಅಂದ್ರೆ ಸರ, ನಾವು ಈ ಮಿಷನ್ ತೊಗೊಂಡಿಂದ ನಾವು ಹತ್ತು ಮಂದಿ ಕೆಲಸ ಕೊಟ್ಟೇವ್ರಿ. ಈಗ ಎರಡು ವರ್ಷ ಆಯ್ತಲ್ರಿ, ಅವ್ರಿಗೆಲ್ಲ ತಿಂಗಳ ತಿಂಗಳ ಪೇಮೆಂಟ್ ಇದ್ರೊಳಗನ ಇದು ಬಂದಿದ್ದ ಅಮೌಂಟ್ಲಿಂದನ ರೀ ಅವ್ರಿಗೆಲ್ಲ ಒಂದು ಬದುಕು ಕಟ್ಕೊಳಕ್ಕೆ ಒಂದು ಇದು ಮಾಡೇವ್ರಿ, ಹಾದಿ ಮಾಡೇವ್ರಿ. ನಾವು ಬೇರೆ ಕಡೆನೂ ಒಂದು ಕೆಲಸ ಮಾಡ್ತೇವ್ರಿ ಸರ. ಅಲ್ಲಿ ಮಾಡಿ ಇದನ್ನ ಪಾರ್ಟ್ ಟೈಮ್ನೊಳಗೆ ಇದನ್ನ ಮಾಡ್ಕೊಂಡ್ರಿ ಮಾಡ್ಕ್ಯಾರ ಶೇರ್ ಮಾಡತ್ತೀವ್ರಿ. ಎಲ್ಲ ಚಲೋ ನಡ್ದೈತ್ರಿ ನಮ್ಗೆ.
ಮಿಷಿನ್ ತೊಗೊಂಡಾದ್ಮೇಲೆ ಇದ್ರ ಮೇಲೆ ಹಾಕಿರೋ ಬಂಡವಾಳ ಎಷ್ಟು ದಿನದೊಳಗಡೆ ತಗೊಂಡ್ರಿ?
ನಾವು ಸರ ಒಂದು ಏಳೆಂಟು ತಿಂಗಳದೊಳಗೆ ಅಂದ್ರೆ ನಾವು ಈ ಬಂಡವಾಳ ಮುಟ್ಸೇವಿ ಸರ. ಬೇರೆದವ್ರ ಕಡೆ ಒಂದು ಎರಡೂವರೆ ಲಕ್ಷ ರೂಪಾಯಿ ನಾವು ಲೋನ್ ತೊಗೊಂಡ್ರಿ. ಆ ಲೋನ್ನಿಂದ ಇದನ್ನು ತೊಗೊಂಬಂದು ಆ ಕೆಲಸ ಚಾಲೂ ಮಾಡಿರಿ. ಒಂದು ಏಳೆಂಟು ತಿಂಗ್ಳದಾಗ ಅಂದ್ರೆ ರೀ ನಾವು ಅದನ್ನು ಮುಟ್ಸೇವ್ರಿ ಸರ.
ಅಮ್ಮ, ಈಗ ಸರ್ವಿಸ್ ಯಾವ ಥರ ಕೊಟ್ರಮ್ಮ ಇದಕ್ಕೆ?
ಸರ್ವಿಸ್ ಮಾತ್ರ ಭಾಳ ಚೆನ್ನಾಗಿ ಕೊಟ್ಟಾರ ಸರ. ನಾವು ಒಂದು ಫೋನ್ ಹಚ್ಚಿರ್ ಸಾಕ್ರಿ, ಇಲ್ಲಿ ಎಲ್ಲ ಕಡೆನೂ ಹೋಗ್ತಾರೆ ರೀ ಅವ್ರು, ಬಿಜಾಪುರ ಕಡೆ ಹೋಗ್ತಾರಲ್ರಿ ಅವ್ರು. ಒಂದು ಫೋನ್ ಹಚ್ಚಿ ಬೆಳಿಗ್ಗೆ ನಾವು ಫೋನ್ ಹಚ್ಚಿರ್ ಸಾಯಂಕಾಲ ಬಂದು ನಮ್ಗೆ ಸರ್ವಿಸ್ ಕೊಟ್ಟು ಹೋಗ್ಯಾರ ಸರ್.
ಮಿಷಿನಿಂದ ವ್ಯಾಪಾರ ಶುರು ಮಾಡಿದ್ಮೇಲೆ ಎಷ್ಟು ಆದಾಯ ಗಳಿಸ್ತಾ ಇದ್ದೀರಾ ನೀವು?
ಸರ ನಮಗೀಗ ಒಂದು ಒಂದೂವರೆ ತನೂ ಆಗ್ತೈತೆ ರೀ ಅದು, ಒಂದೂವರೆ ಲಕ್ಷ ಮಟ್ಟ ರೀ. ಅವು ಎಲ್ಲ ಖರ್ಚ ವೆಚ್ಚ ತೆಗೆದ್ರಿ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಉಳಿತೈತಿ ಸರ್.
ಅಮ್ಮ, ಈ ಒಂದು ರೊಟ್ಟಿ ಮಿಷಿನ್ ತಗೊಳ್ಳೋದ್ರಿಂದ ಮಹಿಳೆಯರು ಯಾವ ಥರ ಬಿಸ್ನೆಸ್ ಮಾಡ್ಕೋಬೋದಮ್ಮ?
ಯಾವ ಥರ ಅಂದ್ರೆ ಸರ, ಈಗ ಹೊಲಕ್ಕೆ ಹೋಗಿ ಅವ್ರಿಗೆ ಸಾಯ ಸಂಜೆ ಮಟ್ಟ ದುಡಿಯಾಕ ಆಗೋಂಗಿಲ್ಲ ಸರ. ಇದೊಂದು ನೆಳ್ಳನ್ ಕೆಲಸ ಅಂತ ಹೇಳ್ಕ್ಯಾರಿ ಬಂದು ಅವ್ರವ್ರ ಜೀವನ ಮಾಡ್ಕೊಂಡು ಚಲೋ ನಡದತ್ರಿ ಸರ್.